Jawari Nati Koli Saganike Kendra ಹುಬ್ಬಳ್ಳಿಯಲ್ಲಿ ತಮ್ಮೆಲ್ಲರ ಸ್ವಾಗತ. ಇದು Mulla Jawari Nati Koli Saganike ಕೇಂದ್ರದಲ್ಲಿ ಬೆಳೆಸ್ತಿರುವ ಮರಿಗಳು ಎಲ್ಲ ನ್ಯಾಚುರಲ್ ಪ್ಲೇಸಲ್ಲಿ ಬೆಳೀತಾ ಇರುವ ಮರಿಗಳು ನೋಡ್ಬೋದು ತಾವು. ಈ ಮರಿಗಳು ಬುಕ್ಕಿಂಗ್ ಸ್ಟಾರ್ಟ್ ಆಗಿದೆ, ಸೇಲಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಎಲ್ಲ ಧಾರ ಕರ್ನಾಟಕದ ಎಲ್ಲ ಜಿಲ್ಲೆ ಜಿಲ್ಲೆಗಳಲ್ಲಿ ಡೆಲಿವರಿ ಇದೆ. ಡೆಲಿವರಿ ಚಾರ್ಜಸ್ ಕೂಡ ಎಕ್ಸ್ಟ್ರಾ ಆಗುತ್ತೆ. ಇದರಲ್ಲಿ ಯಾವುದೇ ಏಜೆಂಟ್ ಇಲ್ಲ, ಏನಿಲ್ಲ. ಇದು ರೈತರಿಗಾಗಿ ಮಾತ್ರ ಬೆಳೆಸಿದಂಥ ಮರಿಗಳು. ಇದು ರೈತರಿಂದ ರೈತರಿಗಾಗಿ ಮಾತ್ರ. ಎಲ್ಲ ಕ್ವಾಲಿಟಿಯಲ್ಲಿ ಬೆಳೆಸಿದಂಥ ಮರಿಗಳು ಯಾವ ಥರ ಆ್ಯಕ್ಟಿವ್ನೆಸ್ ಇದ್ದಾವೆ, ಯಾವ ಥರ ಗ್ರೋತ್ ಇದ್ದಾವೆ ನೋಡಿ. ಈ ಮರಿಗಳು ತೊಗೊಂಡೋಗಿ ರೈತರು ತುಂಬ ಲಾಭ ಹಾಗೂ ಸಾಗಾಣಿಕೆ ಚೆನ್ನಾಗಿ ಮಾಡ್ಬೋದು. ವೇಟ್ ಗ್ರೋತಿಂಗಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಈ ಮರಿಗಳು ನಮ್ಮ ರೈತರಿಗೆ ಕೊಡಲಿಕ್ಕೆ ಇವಾಗ ರೆಡಿ ಆಗಿದ್ದಾವೆ. ಕರ್ನಾಟಕದ ಎಲ್ಲ ಜಿಲ್ಲೆ ಜಿಲ್ಲೆಗಳಲ್ಲಿ ಡೆಲಿವರಿ ಕೂಡ ಹೋಗಲಿದೆ. ಡೆಲಿವರಿ ಚಾರ್ಜ್ ಕೂಡ ಎಕ್ಸ್ಟ್ರಾ ಆಗುತ್ತೆ. ಯಾರಿಗೂ ರೈತರು ಬೇಕಾದರೆ ಡೈರೆಕ್ಟ್ ನಮ್ಮನ್ನು ಸಂಪರ್ಕಿಸಬಹುದು. ಇದರಲ್ಲಿ ಯಾವುದೇ ಏಜೆಂಟ್ ಇಲ್ಲ, ಯಾರಿಲ್ಲ. Direct farmer to farmer business ಮಾಡ್ತೀವಿ ನಾವು. ಎಲ್ಲ ಕ್ವಾಲಿಟಿಯಲ್ಲಿ ಬೆಳೆಸಿದಂಥ ಮರಿಗಳು ನೋಡಿ, ಯಾವ ಥರ ಆ್ಯಕ್ಟಿವ್ ಇದಾವೆ ನೋಡಿ. ಈ ಥರ ಮರಿ ಇರೋದ್ರಿಂದ ಬೆಳವಣಿಗೆಯಲ್ಲಿ ತುಂಬ ಹೆಲ್ಪ್ ಆಗುತ್ತೆ.